ಎಲ್ಲರಿಗೂ ನಮಸ್ಕಾರ. ಬರ ಪರಿಹಾರ ಬಂದಿಲ್ಲವೆಂದು ತಹಶೀಲ್ದಾರ್ ಮೊರೆ ಹೋದ ರೈತರು. ಇಂದು ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಪಾವಗಡ ತಾಲೂಕಿನ ಸಾವಿರಾರು ರೈತರಿಗೆ ಬರ ಪರಿಹಾರ ಬಂದಿಲ್ಲವೆಂದು ತಹಶೀಲ್ದಾರ್ ಸಮ್ಮುಖದಲ್ಲಿ ಅನೇಕ ರೈತರು ತಮ್ಮ ನೋವನ್ನು ಹೇಳಿಕೊಂಡಿದ್ದಾರೆ. ಪಾವಗಡ ತಾಲೂಕಿನ ಕೆಲವು ರೈತರಿಗೆ ಬರ ಪರಿಹಾರ ಬಂದಿದ್ದರೆ, ಇನ್ನೂ ಸಾವಿರಾರು ರೈತರಿಗೆ ಬರ ಪರಿಹಾರ ಬಂದಿಲ್ಲವೆಂದು ತಹಶೀಲ್ದಾರ್ಗೆ ತಿಳಿಸಿದರು. ತಹಶೀಲ್ದಾರ್ ಅವರು, ನಿಮ್ಮ ನೋವು ನನಗೆ ಅರ್ಥ ಆಗಿದೆ, ಮುಂದಿನ ದಿನಗಳಲ್ಲಿ ಯಾವುದೇ ರೈತರಿಗೆ ಅನ್ಯಾಯ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ರೈತರಿಗೆ ಹೇಳಿದರು. ರೈತರ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪನವರು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ರೈತರ ಬರ ಪರಿಹಾರ ಸಮಸ್ಯೆಯನ್ನು ಬಗೆಹರಿಸುವಂತೆ ಮನವಿ ಪತ್ರವನ್ನು ತಹಶೀಲ್ದಾರ್ ಜಿಎಂ ಸಂತೋಷ್ ಕುಮಾರ್ ಅವರಿಗೆ ಕೊಟ್ಟರು. ಈ ಸಂದರ್ಭದಲ್ಲಿ ಪಾವಗಡ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ, ಬಡಪ್ಪ, ತಹಶೀಲ್ದಾರ್ ಅವರಾದ ಜಿಎನ್ ಸಂತೋಷ್ ಕುಮಾರ್ ಅವರು ಹಾಗೂ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು.
ಇರ್ತೀರ. ಅದು FID ಎಷ್ಟಕ್ಕೆ ಮಾಡಿಸಿರ್ತಾರೆ ಅಷ್ಟಕ್ಕೆ ಮಾತ್ರ ಕ್ಯಾಲ್ಕುಲೇಟ್ ತಗೊಂಡಿರುತ್ತದೆ. ಹಂಗಾಗಿ ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡನ್ನ ಕೊಟ್ಟರೆ ಇವ್ರಿಗೆ ಇಷ್ಟೇ ದುಡ್ಡು ಬಂದಿದೆ, ಇಂಥ ಬೆಳೆಗೆ ಬಂದಿದೆ ಅನ್ಕೊಂಡು ಕೇಳ್ಬೋದು. ಈಗ ಕಾಮನ್ ಗೊತ್ತಾಗಲ್ಲ ಅದು.
ಕೃಷಿ ಇಲಾಖೆಯಲ್ಲಿ ಕೇಳಬೇಕಾ?
ಇದು ನಮ್ಮಲ್ಲೇ ನಾವೇ ಹೇಳ್ತೀವಿ.
ಸರ್, ಅಲ್ಲ ಸರ್, ಬೆಳೆ ನಷ್ಟ ಪರಿಹಾರನೇ ಬೇರೆ, ಬರ ಪರಿಹಾರನೇ ಬೇರೆ ಸರ್?
ಬೇರೆ ಬೇರೆ ಅಲ್ವೇ?
ಹೆಂಗ್ ಹೇಳಿ?
ಬೆಳೆ ನಷ್ಟ ಪರಿಹಾರ.
ಬೇರೆ, ವಿಮೆ ಬೇರೆ.
ಅದು ಬೇರೆ.
ಅದು ವಿಮೆ, ಇನ್ಶೂರೆನ್ಸ್ ಅದು.
ವಿಮೆ.
ಯಾವುದು?
ಇನ್ಶೂರೆನ್ಸ್ ನೀವು ಹೇಳ್ತೀರಿ, ಇನ್ಶೂರೆನ್ಸ್
ಅಲ್ಲ ಸರ್, ಇನ್ಸೂರೆನ್ಸ್ ಬೇರೆ. ಇವಾಗ ಬಂದಿರೋದು ಇನ್ಸೂರೆನ್ಸ್ ಬಂದಿದೆ.
ಬೆಳೆ ನಷ್ಟ.
ಅದೇ ಬರದಿಂದಾಗಿ ಬೆಳೆ ನಷ್ಟ ಆಗಿರೋದು.
ಅದೇ ಅದೇ.
ಅಲ್ಲಿ 33% ಆಗಿರೋದು ಅದನ್ನ.
2000 ಬೆಳೆ
ಅದು ಫಸ್ಟ್ ಇನ್ಸ್ಟಾಲ್ಮೆಂಟ್ 2000, ಆಮೇಲೆ ಉಳಿದಿದ್ದು ಬಂದಿದೆ.
ಹ್ಞೂ ಸರ್, ಚೆಕ್ ಮಾಡ್ಸಿದ್ವಿ, ಬೆಳೆ ಇಟ್ಟಿದ್ರೆ ಮಾತ್ರ ಅದು ಬರೋದಂತೆ.
ಹೌದು, ಅಲ್ಲಿ ಕ್ರಾಪ್ ಸರ್ವೆನಲ್ಲಿ ಸರ್ವೆ ಮಾಡಿದಾಗ ಅಲ್ಲಿ ಅದಕ್ಕೆ ನಾನು ಹೇಳಿದೆ, ಯಾವ ಬೆಳೆ ಬೆಳೆದಿದ್ರು ಅಂತೇಳಿ ಅಲ್ಲಿ RTC ನಲ್ಲಿ ಎಂಟ್ರಿ ಆಗಿರ್ತದೋ ಅವ್ರಿಗೆ ಬಂದಿರ್ತದೆ.
ಹಿಡ್ದಿದ್ದವ್ರಿಗೂ ಬಂದಿದೆ ಸರ್. ಸರ್, ಈ ಬೆಳೆ ಹಿಡ್ದಿದ್ದವ್ರಿಗೂ ಬಂದಿದೆ.
ಬೆಳೆ ಇಟ್ಟದವ್ರಿಗೂ ಬಿದ್ದೈತಲ್ಲ.
ಹ್ಞೂ ಸರ್, ನಿನ್ನೆ ನಾವು.
ನೋಡಿದ್ವಿ
ಅವೆಲ್ಲ ಮಿಸ್ ಆಗಿರ್ತವೆ ಹೇಳು.
ಅಂದ್ರೆ ಏನಾಗಿರ್ತದೆ, ಕೆಲವರು ರಾಗಿ ಬಿತ್ತಿರ್ತಾರೆ, ಹುಟ್ಟಿರೋದಿಲ್ಲ.
ಕೆಲವರಿಗೆ ಬೀಳಿಗೆ ಬಿದ್ದೈತೆ ದುಡ್ಡು, ನಾ ಬೆಳೆ ಇಕ್ಕಿರೋರಿಗೆ ಬಿದ್ದಿಲ್ಲ.
ರಾಗಿ ಅದೇ ಬಂದಿರ್ತದೆ ದುಡ್ಡು, ನಮ್ಗೆ ಅದು ಮಿಸ್ ಆಗಿಲ್ಲ. ಅಲ್ಲಿ ಏನಾದ್ರೂ ಕೂಡ
ಇಲ್ಲ ಸರ್, ಒಂದು ಮೂರ್ನಾಲ್ಕು ಸರ್ವೆ ನಂಬರ್.
1066 ಜನಕ್ಕೆ ದುಡ್ಡು ಹೋಗಿಲ್ಲ. ಏನಕ್ಕೆ ಅಂತ ಅಂದ್ರೆ ಅವರು ಬ್ಯಾಂಕ್ ಅಲ್ಲಿ ಹೋಗಿ ಆಧಾರ್ ಲಿಂಕ್ ಮಾಡಿಸಿಲ್ಲ.
ಅವು ನಿಂತ
ಅವು ನಿಂತೋಗಿದ್ದಾವೆ. ಇನ್ನು ನಿಮ್ದು ಇದ್ರದ್ದು ಯಾವ್ದು ಬ್ಯಾಂಕು?